ಹಾಯ್, ಎಲ್ರಿಗೂ ನಮಸ್ಕಾರ. ನಾನು ಗೋಪಿ, Kumari Creation channel ಇಂದ ಮಾತಾಡ್ತಾ ಇದ್ದೀನಿ, ಬ್ಯಾಂಗ್ಳೂರ್ JP ನಗರಿಂದ. ಇವತ್ತಿನ ವಿಡಿಯೋದಲ್ಲಿ ಬಂದ್ಬಿಟ್ಟು ಚೂಡಿದಾರ ಟಾಪ್ನ, ಅಂದ್ರೆ ಇದು ಫ್ರಾಕು, ಇದೇ ತರ ಫ್ರಾಕ್ ಆಗಿರ್ಬೋದು, ಸೈಡ್ ಸ್ಲಿಟ್ ಬರುತ್ತಲ್ಲ ಆ ತರ ಸ್ಲಿಟ್ ಇರುವಂತ ಟಾಪ್ ಆಗಿರ್ಬೋದು, ಪ್ಲಾಜೋ ಮೇಲೆ ಆಗಿರ್ಬೋದು, ನಾರ್ಮಲ್ ಪ್ಯಾಂಟ್ ಆಗಿರ್ಬೋದು, ಪಟಿಯಾಲ ಪ್ಯಾಂಟ್ ಆಗಿರ್ಬೋದು, ಆ ತರದಕ್ಕೆ ಟಾಪ್ನ ಯಾವ ತರ ಕಟ್ ಮಾಡ್ಕೋಬೇಕು ಅನ್ನೋದ್ರ ಬಗ್ಗೆ ಈ ವಿಡಿಯೋದಲ್ಲಿ ನಿಮ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ಅದೇ ರೀತಿ ನೀವೇನ್ ಮಾಡ್ಬೇಕು ಅಂದ್ರೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿರೋ ಬೆಲ್ ಬಟನ್ ಕ್ಲಿಕ್ ಮಾಡಿ, ಆಲ್ ಅಂತ ಆಪ್ಷನ್ ಬರುತ್ತೆ, ಅದನ್ನ ಸೆಲೆಕ್ಟ್ ಮಾಡ್ಕೊಂಡ್ರೆ ನಾವು ಮಾಡುವಂತ ಎಲ್ಲ ವಿಡಿಯೋಗಳು ನಿಮ್ಗೆ ನೋಟಿಫಿಕೇಶನ್ ಆಗಿ ಬರುತ್ತೆ. ಆ ತರ ಬಂದಿರೋಂತ ವಿಡಿಯೋನ ನೀಟಾಗಿ ಕೊನೆವರೆಗೂ ಸ್ಕಿಪ್ ಮಾಡದೆ ನೋಡಿ. ಯಾಕಂತಂದ್ರೆ ಪ್ರತಿಯೊಂದು ಪಾಯಿಂಟ್ ನ ನಾನು ಶೋಲ್ಡರ್ ಎಷ್ಟು ಇಟ್ಕೋಬೇಕು, deep back deep front deep ಇದ್ರೆ ಶೋಲ್ಡರ್ ಎಷ್ಟು ಇಟ್ಕೋಬೇಕು, ಆರ್ಮೋಲ್ ಡೌನ್ ಎಷ್ಟು ಇಟ್ಕೋಬೇಕು, ಮತ್ತೆ ಈ ಶೇಪ್ ನ ಎಲ್ಲಿವರೆಗೂ ತಗೋಬೇಕು, ಮತ್ತೆ ಸ್ಲೈಡ್ ಈ ತರ ಸ್ಲಿಟ್ ಓಪನ್ ಬರುತ್ತಲ್ಲ ಅದನ್ನ ಎಲ್ಲಿವರೆಗೂ ತಗೋಬೇಕು, ತಗೊಂಡಾದ್ಮೇಲೆ ಈ ಮೆಜರ್ಮೆಂಟ್ ಗೆ ಎಷ್ಟು ಲೂಸ್ ಕೊಡಬೇಕು, ಈ ಮೆಜರ್ಮೆಂಟ್ ಎಷ್ಟು ಲೂಸ್ ಕೊಡಬೇಕು, ಈ ಮೆಜರ್ಮೆಂಟ್ ಎಷ್ಟು ಲೂಸ್ ಕೊಡಬೇಕು ಅನ್ನೋದ್ರ ಬಗ್ಗೆ. ಯಾಕಂದ್ರೆ ಬ್ಲೌಸ್ ಸ್ಕಿನ್ ಫಿಟ್ ಆಗ್ತವೆ ಈ ತರ ಫುಲ್ ಡ್ರೆಸ್ಸು ಫ್ರಾಕು ಆ ತರ ಅಲ್ಲ, ಸ್ವಲ್ಪ ಲೂಸ್ ಫಿಟ್ಟಿಂಗ್ ಅನ್ನೋದು ಬರುತ್ತೆ. ಅದಕ್ಕೋಸ್ಕರ ಬಾಡಿ ಮೆಜರ್ಮೆಂಟ್ ಗಿಂತ ಹಾಫ್ ಇಂಚು, 1 ಇಂಚು, 2 ಇಂಚು ಈ ತರ ಅದು ಫಿಟ್ಟಿಂಗ್ ತಕ್ಕಂಗೆ ಚೇಂಜ್ ಮಾಡ್ಕೋಬೇಕಾಗುತ್ತೆ. ಅದಕ್ಕೆ ಪ್ಲಸ್ ಆಡ್ ಮಾಡ್ಕೊಂಡು ಆಮೇಲೆ ಡಿವೈಡೆಡ್ ಬೈ ಮಾಡ್ಕೊಂಡು ಆಮೇಲೆ ಮೆಜರ್ಮೆಂಟ್ ಅನ್ನೋದು ಮಾರ್ಕ್ ಮಾಡ್ಕೊಂಡು ಕಟ್ ಮಾಡ್ಕೊಂತೀವಿ. ಇಲ್ಲ ಅಂದ್ರೆ ಫಿಟ್ಟಿಂಗ್ ಅಂತಂದ್ರೆ ಇಷ್ಟು ಪರ್ಫೆಕ್ಟ್ ಫಿಟ್ಟಿಂಗ್ ಅನ್ನೋದು ಬರಲ್ಲ. ಅದರಿಂದ ಏನ್ ಮಾಡ್ತೀವಿ ಅಂದ್ರೆ ನೀವು ಪ್ರತಿಯೊಂದು ವಿಡಿಯೋನ ಸ್ಕಿಪ್ ಮಾಡದೆ ನೋಡಿದ್ರೆ ನಿಮ್ಗೆ ನೀಟಾಗಿ ಕ್ಲಾರಿಟಿ ಆಗಿ ಅರ್ಥ ಆಗುತ್ತೆ. ಆ ತರ ನೋಡ್ಬೇಕಾದ್ರೆ ಎಲ್ಲಾದ್ರೂ ಡೌಟ್ ಬಂದಾಗ, ನಿಮ್ಗೆ ಏನೋ ಡೌಟ್ ಬಂದಾಗ ಅದನ್ನ ಮಾರ್ಕ್ ಮಾಡಿ ಸ್ಕ್ರೀನ್ ಶಾಟ್ ಕಳಿಸಿ. ನಮ್ ಚಾನಲ್ದು ನಂಬರ್ ಐತೆ, ವಾಟ್ಸ್ಆಪ್ ಅಲ್ಲಿ ಕಳಿಸಿ, ಸರ್ ಅದ್ರ ಬಗ್ಗೆ ಡೌಟ್ ಏನಿದೆ ಅಂತ ಕೇಳಿದ್ರೆ ನಾನು ಅದನ್ನ ನಿಮ್ ಬಗ್ಗೆ ಎಕ್ಸ್ಪ್ಲೈನ್ ಮಾಡ್ತೀನಿ, ಅದ್ರ ಬಗ್ಗೆ ನೀಟಾಗಿ ಎಕ್ಸ್ಪ್ಲೈನ್ ಮಾಡ್ತೀನಿ. ಅದೇ ರೀತಿ ನೀವು ಮಾರ್ಕ್ ಮಾಡ್ಬೇಕಾದ್ರೆ ಎಲ್ಲಾದ್ರೂ ಫಾಲ್ಟ್ ಬರುತ್ತೆ ಅಂದಾಗ ಅದನ್ನ ಫೋಟೋ ಹೊಡೆದು ಕಳಿಸ್ರು, ಅದ್ರ ಬಗ್ಗೆ ನಾನು ಫೋನಲ್ಲೇ ನಿಮ್ಗೆ ಎಕ್ಸ್ಪ್ಲೈನ್ ಅನ್ನೋದು ಮಾಡ್ಕೊಡ್ತೀನಿ. ಅದೇ ರೀತಿ ಇಷ್ಟೆಲ್ಲ ಮಾಡಿದ್ರು ಸರ್ ಸರಿಯಾಗಿ ಅರ್ಥ ಆಗ್ತಾ ಇಲ್ಲ ಅನ್ನೋರ್ಗೆ ಸಂಡೇ ಟೈಮ್ ಫೋನ್ ಮಾಡ್ಕೊಬನ್ನಿ ನಮ್ಮ ಶಾಪ್ ಹತ್ರ, ಖಂಡಿತವಾಗ್ಲೂ ನಿಮ್ ಮುಂದೆನೆ ಮಾರ್ಕ್ ಮಾಡಿ ಅದನ್ನ ಡೌಟ್ನ ನಿಮ್ಗೆ ಕ್ಲಿಯರ್ ಮಾಡಿ ಕೊಡ್ತೀನಿ. ಇಷ್ಟೆಲ್ಲ ನಾನು ಮಾಡ್ಬೇಕಾದ್ರೆ ನೀವು ಮಾಡ್ಬೇಕಾಗಿರೋದೇನಿಲ್ಲ, ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಫಾಲೋ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಖಂಡಿತವಾಗ್ಲೂ ಇನ್ನೂ ಹೆಲ್ಪ್ಫುಲ್ ಆಗುವಂತ ವಿಡಿಯೋಗಳನ್ನ ತುಂಬಾನೇ ಮಾಡ್ತೀನಿ. ಆಲ್ರೆಡಿ ಹೆಚ್ಚು ಕಮ್ಮಿ ನಮ್ಮ ಚಾನಲ್ ಅಲ್ಲಿ ಬಂದ್ಬಿಟ್ಟು 500 ವಿಡಿಯೋಸ್ ಮೇಲೇನೆ ಮಾಡಿದೀನಿ. ಅದರಲ್ಲಿ ಪ್ರತಿಯೊಂದು ವಿಡಿಯೋನೂ ಇದೆ. ನಾರ್ಮಲ್ blouse, princess cut, padded, back deep, front deep, back hooks, front hooks, sleeves, sleeveless, cap sleeves, elbow sleeves, full sleeves, 3/4 sleeves, ಆಮೇಲೆ ಸ್ಲೀವ್ಸ್ ಅಂತ ಒಂದು ಸಪರೇಟ್ ವಿಡಿಯೋನು ಮಾಡಿದೀನಿ. ಫುಲ್ ಸ್ಲೀವ್ಸು, ಹಾಫ್ ಸ್ಲೀವ್ಸು, ಎಷ್ಟೇ ಸ್ಲೀವ್ಸ್ ಉದ್ದ ಇದ್ರು ಆರ್ಮೋಲ್ ಡೌನ್ ಎಷ್ಟು ತಗೋಬೇಕು ಅನ್ನೋದ್ರ ಬಗ್ಗೆನೂ ಫುಲ್ ಕಂಪ್ಲೀಟ್ ಆಗಿ ವಿಡಿಯೋನ ಮಾಡಿದೀನಿ. ಆಮೇಲೆ ಆರ್ಮೋಲ್ ರಿಂಕಲ್ಸ್ ಬರ್ದಿರ ಯಾವ ತರ ಕಟ್ ಮಾಡ್ಕೋಬೇಕು ಅನ್ನೋದ್ರ ಬಗ್ಗೆನೂ ನೀಟಾಗಿ ಎಕ್ಸ್ಪ್ಲೈನ್ ಮಾಡಿದೀನಿ. ಈ ತರ ಪ್ರತಿ ಸುಮಾರು ಬೋಟ್ ನೆಕ್ಕು ಈ ತರ ಸುಮಾರು ವಿಡಿಯೋಸ್ ನ ಮಾಡಿದೀನಿ. ಆ ಲೀಸ್ಟ್ ಅಲ್ಲಿ ನೀವು ಚೆಕ್ ಮಾಡ್ಕೊಂಡ್ರೆ ನಿಮ್ಗೆ ಅನುಕೂಲ ಇರುವಂತ ವಿಡಿಯೋಗಳನ್ನ ಸಿಕ್ಕಿದ್ರೆ ನೋಡಿ. ಇಲ್ಲ ಸರ್ ನಮ್ಗೆ ಆ ಲೀಸ್ಟ್ ಅಲ್ಲೇ ನಮ್ಗೆ ಬೇಕಾಗಿರೋ ವಿಡಿಯೋ ಇಲ್ಲ ಅಂತಂದ್ರೆ ಅದ್ರ ಬಗ್ಗೆ ನಾನು ಕಾಮೆಂಟ್ ಮಾಡಿ ನೆಕ್ಸ್ಟ್ ವಿಡಿಯೋದಲ್ಲಿ ಅದ್ರ ಬಗ್ಗೆ ನಿಮ್ಗೆ ಸ್ವಲ್ಪ ಲೇಟ್ ಆಗ್ಬೋದು. ಯಾಕಂದ್ರೆ ನಾನು ಒಬ್ಬೇ ಇರೋದ್ರಿಂದ ಕೆಲಸನೂ ನೋಡ್ಕೋಬೇಕು, ಈ ಕಡೆ ವಿಡಿಯೋ ಮಾಡ್ಬೇಕು, ಯಾಕಂದ್ರೆ ಸ್ವಲ್ಪ ಟೈಮ್ ತಗೊಂತೀನಿ. ಆದ್ರೆ ಖಂಡಿತವಾಗ್ಲೂ ನಿಮ್ಗೆ ಆ ವಿಡಿಯೋ ಬಗ್ಗೆ ನೀಟಾಗಿ ಎಕ್ಸ್ಪ್ಲೈನ್ ಮಾಡಿ ವಿಡಿಯೋ ಮಾಡ್ಕೊಡ್ತೀನಿ. ಇಲ್ಲ ಫ್ರೀ ಇದೀವಿ ಅಂತಂದ್ರೆ ಸಂಡೇ ಟೈಮ್ ಫೋನ್ ಮಾಡ್ಕೊ ಬನ್ನಿ, ನಿಮ್ ಮುಂದೆ ಕಟ್ ಮಾಡಿ ಅದ್ರ ಡೌಟ್ನ ನಿಮ್ಗೆ ಕ್ಲಿಯರ್ ಮಾಡಿ ಕೊಡ್ತೀನಿ. ಓಕೆನಾ? ಜಾಸ್ತಿ ಮಾತಾಡೋದು ಬೇಡ, ವಿಡಿಯೋ ಸ್ಟಾರ್ಟ್ ಮಾಡೋಣ ಬನ್ನಿ.
ನಾವು ಇವತ್ತಿನ ವಿಡಿಯೋದಲ್ಲಿ ಬಂದ್ಬಿಟ್ಟು ಚೂಡಿದಾರ್ ಟಾಪ್ನ ಯಾವ ಥರ ಕಟ್ ಮಾಡಬೇಕು ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಅದಕ್ಕೆ ಬೇಕಾಗಿರುವಂಥದ್ದು ಫಸ್ಟು ಮೆಜರ್ಮೆಂಟು, ಅದಾದಮೇಲೆ ಈ ಥರ ಸ್ಕೇಲು, ಒಂದು ಕಡೆ ಸ್ಟ್ರೈಟ್ ಆಗಿರುತ್ತೆ, ಇನ್ನೊಂದು ಕಡೆ ಈ ಥರ ಬೆಂಡ್ ಆಗಿರುತ್ತೆ. ಸ್ಟ್ರೈಟ್ ಆಗಿ ಎಲ್ಲಿ ಬೆಂಡ್ ಆಗಿ ಎಲ್ಲಿ ಯೂಸ್ ಮಾಡಬೇಕು ಅಂತ ನಾನು ಕಟ್ ಮಾಡಬೇಕಾದ್ರೆ ತೋರಿಸ್ಕೊಡ್ತೀನಿ. ಅದೇ ರೀತಿ ವೀಲ್ ಮಾರ್ಕ್, ಇದು ಏನಕ್ಕೆ ಅಂತಂದ್ರೆ ಹಿಂಗ್ ವೀಲ್ ಮಾಡಿದ್ರೆ ಕೆಳಗಡೆದಕ್ಕೂ ಲೈನ್ ಬೀಳುತ್ತೆ, ಅದ್ರ ಮೇಲೆನೆ ಸೈಡ್ ಹೊಲಿಬೇಕು ಅಂತ ನೀಟಾಗಿ ಕಾಣಿಸುತ್ತೆ. ನಾವೇನ್ ಮಾರ್ಕ್ ಮಾಡಿ ವೀಲ್ ಮಾರ್ಕ್ ಹಾಕಿ ಅದ್ರ ಮೇಲೆ ಹೊಲಿಯೋದ್ರಿಂದ ಫಿಟ್ಟಿಂಗ್ ಅನ್ನೋದು ಪರ್ಫೆಕ್ಟ್ ಆಗಿ ಬರುತ್ತೆ. ಅದಕ್ಕೋಸ್ಕರ ವೀಲ್ ಮಾರ್ಕ್ ಅನ್ನೋದು ಇಟ್ಕೋಬೇಕು. ಅದೇ ರೀತಿ ಕ್ಯಾಂಡಲ್ದು ಇದು ಮಾರ್ಕರ್ ಬಂದ್ಬಿಡುತ್ತೆ. ಇದೇನಕ್ಕೆ ಯೂಸ್ ಮಾಡ್ತೀವಿ ಅಂದ್ರೆ ಹಿಂಗ್ ಮಾರ್ಕ್ ಮಾಡಿ ಮತ್ತೆ ಐರನ್ ಬಾಕ್ಸ್ ಇಟ್ಟರೆ ಅಳ್ಸೋಗ್ಬಿಡುತ್ತೆ, ಅದಕ್ಕೋಸ್ಕರ ಇದನ್ನ ಯೂಸ್ ಮಾಡ್ತೀವಿ. ಅದೇ ರೀತಿ ಕತ್ರಿ, ನನಗೆ ಯಾವತ್ತು ಕಂಫರ್ಟಬಲ್ ಇರುತ್ತೋ ಅದನ್ನ ನೀವು ಯೂಸ್ ಮಾಡ್ಕೋಬಹುದು. ನಾನು ಕಂಫರ್ಟ್ ಇರುತ್ತೆ ನೀಟಾಗಿ ಕಟ್ ಮಾಡೋಕೆ, ಅದಕ್ಕೋಸ್ಕರ 12 ಇಂಚನ್ನ ಯೂಸ್ ಮಾಡ್ತಾ ಇದ್ದೀನಿ. ಅದೇ ರೀತಿ ಇಂಚು ಟೇಪು, ಒಬ್ರು ದೊಡ್ಡದು ಯೂಸ್ ಮಾಡ್ತಾರೆ, ಒಬ್ರು ಸಣ್ಣದು ಯೂಸ್ ಮಾಡ್ತಾರೆ. ನನ್ಗೆ ಅವಾಗಿಂದ ರೂಢಿ ಆಗಿದೆ, ಅದಕ್ಕೋಸ್ಕರ ಸಣ್ಣದು ಯೂಸ್ ಮಾಡ್ತಾ ಇದ್ದೀನಿ. ಅದೇ ರೀತಿ measurement, front V neck ready measurement, ready neck ಇರೋದ್ರಿಂದ ವಿ ನೆಕ್ ತಗೊಂಡಿದ್ದೀನಿ. ಬ್ಯಾಕ್ ಡೀಪ್ 7 ಇದೆ. ಅದೇ ರೀತಿ ಶೋಲ್ಡ್ರು 14 ಇದೆ, ಫ್ರಂಟ್ ಡೀಪ್ 6.5 ಇದೆ, ಫ್ರಂಟ್ ಡೀಪ್ 6.5 ಇದೆ. ರೆಡಿ ಎಷ್ಟು ಬರುತ್ತೋ ಅಷ್ಟೇ ಇಡ್ತೀನಿ. ಸ್ಲೀವ್ ಲೆಂತ್ ಬಂದ್ಬಿಟ್ಟು ಎಲ್ಬೋ ಸ್ಲೀವ್ಸ್ ಲೆಂತು 10.5 ಇದೆ. ಆ ಎಲ್ಬೋ ಹತ್ರ ಸ್ಲೀವ್ ರೌಂಡ್ ಬಂದ್ಬಿಟ್ಟು 11 ಇಂಚ್ ಇದೆ. ಆರ್ಮೋಲ್ ಅಂದ್ರೆ ಕಂಕ್ಳು ಅಂತೀವಲ್ಲ, ಅದು 17 ಇಂಚ್ ಇದೆ. ಟಾಪ್ ಲೆಂತ್ 39 ಇಂಚ್ ಇದೆ. ಸೈಡ್ ಸ್ಲಿಟ್ ಅಂದ್ರೆ ಮೇಲ್ಗಡೆ ಶೋಲ್ಡರ್ ಇಂದ ಹಿಡಿದು ಕೆಳಗಡೆ ಸೈಡ್ ಕಟಿಂಗ್ ಕೊಡ್ತೀವಲ್ಲ, ಅಲ್ಲಿಗೆ 20 ಇಂಚಿಂದ ಸ್ಲಿಟ್ ಬರಬೇಕು ಅಂತ ಬರ್ಕೊಂಡಿದ್ದೀನಿ. ಮೇಲ್ಗಡೆ ಅಪ್ಪರ್ ಚೆಸ್ಟ್ 33, ಸೆಂಟರ್ ಮಿಡಿಲ್ ಚೆಸ್ಟ್ ಬಂದ್ಬಿಟ್ಟು 34, ಸೊಂಟ ಬಂದ್ಬಿಟ್ಟು 28, ಹಿಪ್ಪು ಅಂದ್ರೆ ಸ್ಲಿಟ್ ಎಲ್ಲಿ ಓಪನ್ ಆಗುತ್ತೋ 20 ಇಂಚ್ ಓಪನ್ ಮಾಡ್ತೀವಲ್ಲ ಅಲ್ಲಿ ಬಂದ್ಬಿಟ್ಟು 33 ಇಂಚ್ ಇದೆ. ಇದನ್ನ ಯಾವ ತರ ಕಟ್ ಮಾಡ್ಕೋಬೇಕು ಅಂತ ತೋರಿಸ್ಕೊಡ್ತಾ ಇದೀನಿ. ಅದೇ ರೀತಿ ನಾವು ಬ್ಲೌಸ್ಗೆ ಏನ್ ಮಾಡ್ತೀವಿ ಅಂತಂದ್ರೆ ಸೊಂಟ 28 ಇಂಚ್ 28 ಇಡ್ತೀವಿ. ಆದ್ರೆ ಡ್ರೆಸ್ಗೆ ಹಂಗಲ್ಲ, ಹಾಕೊಳ್ಳೋಕ್ಕೂ ತೆಗಿಯೋಕ್ಕೂ ಮತ್ತೆ ಬ್ಲೌಸ್ ತರ ಫುಲ್ ಸ್ಕಿನ್ ಫಿಟ್ ಹಾಕೋದಿಲ್ಲ. ಅದರಿಂದ ಏನ್ ಮಾಡ್ಬೇಕು, ಒಂದ್ 2 ಇಂಚ್ ಅನ್ನೋದು ಲೂಸ್ ಕೊಡಬೇಕು. ಚೆಸ್ಟ್ಗೆ 2 ಇಂಚು, ಹಿಪ್ಗೆ 2 ಇಂಚ್ ಅನ್ನೋದು ಲೂಸ್ ಕೊಡ್ಬೇಕಾಗುತ್ತೆ. ಅದನ್ನ ಲೂಸ್ ಕೊಟ್ಕೊಂಡು ಯಾವ ತರ ಕಟ್ ಮಾಡ್ಬೇಕು ಅಂತ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ, ಯಾಕೆಂತಂದ್ರೆ ಪ್ರತಿಯೊಂದು ಪಾಯಿಂಟ್ನು ನೀವು ಮಿಸ್ ಮಾಡ್ಕೊಂತೀರಾ. ಅದೇ ರೀತಿ ನಾನು ಫಸ್ಟ್ ಬಂದ್ಬಿಟ್ಟು ಮೇಲ್ಗಡೆ ಇಲ್ಲೊಂದು ಲೈನು, ಕೆಳಗಡೆ ಮೇಲ್ಗಡೆ ಬಂದ್ಬಿಟ್ಟು 2 ಲೈನ್ ಹಾಕಿದ್ದೀನಿ, ಯಾಕಂದ್ರೆ ಇಲ್ಲಿ ಶೋಲ್ಡರ್ ಮಾರ್ಜಿನ್ಗೆ ಬೇಕಲ್ಲ, ಅದಕ್ಕೋಸ್ಕರ. ಅದೇ ರೀತಿ ಈ ಲೈನ್ ಅನ್ನೋದು ಅಲ್ಸ್ಬಿಡ್ತೀನಿ. ಐರನ್ ಬಾಕ್ಸ್ ಹೀಟ್ ಆಗಿಲ್ಲ, ಇವಾಗ ಹಾಕಿದೆ, ಅದಕ್ಕೋಸ್ಕರ ಇರ್ಲಿ ಪರವಾಗಿಲ್ಲ. ನಾವಿವಾಗ ಟೇಪ್ ಸಹಾಯ ತಗೊಂಡು ನೋಡಿ ಕರೆಕ್ಟಾಗಿ ಇಲ್ಲಿ ಮೇಲ್ಗಡೆ ಇದಕ್ಕೆ ಟಚ್ ಆಗೋ ತರ ಇಟ್ಕೊಂಡು ಆರ್ಮೋಲ್ ಡೋರ್ ಅನ್ನೋದು ನಾವು 6 ಇಂಚ್ ತಗೊಳ್ಳೋಣ. 6 ಇಂಚ್ ಅಂತ ನಿಮ್ಗೆ ಹೆಂಗ್ ಗೊತ್ತಾಗುತ್ತೆ ಅಂತ ಕೇಳ್ಬೋದು, ಆ ಥರ ಎಲ್ಲ ಏನಿಲ್ಲ, ಅಂದಾಜಾಗಿ ಹಾಕೊಂಡಿರ್ತೀನಿ. ಆಮೇಲೆ ಹಿಂಗೆ ನಾವು ಮಾರ್ಕ್ ಮಾಡ್ಕೊಂಡು ಅದಾದ್ಮೇಲೆ ಈ ತರ ಸ್ಕೇಲ್ ಯೂಸ್ ಮಾಡ್ಕೊಂಡು ಕರೆಕ್ಟಾಗಿ ಬರುತ್ತಾ ಇಲ್ವಾ ಚೆಕ್ ಮಾಡ್ಕೊಂಡು, ಕಮ್ಮಿ ಬಂತು ಅಂದ್ರೆ ಕೆಳಗಡೆ ತಗೊಂತೀವಿ, ಜಾಸ್ತಿ ಬಂತು ಅಂದ್ರೆ ಮೇಲ್ಗಡೆ ತಗೊಂತೀವಿ. ನನಗೆ ತುಂಬಾ ಎಕ್ಸ್ಪೀರಿಯನ್ಸ್ ಇರೋದ್ರಿಂದ ಒಂದು 70% ಇಷ್ಟಕ್ಕೆ ಬರ್ಬೋದು ಅಂತ ಒಂದು ಐಡಿಯಾ ಮೇಲೆ ನಾನು ಈ ತರ ತಗೊಂಡಿದ್ದೀನಿ. ನೀವು ಅಷ್ಟೇ ಹೋಗ್ತಾ ಹೋಗ್ತಾ ನೀವು ಅದನ್ನ ಬೇಗ ಕಲ್ತ್ಕೊಬಿಡ್ತೀರಾ. ಯಾಕೆಂತಂದ್ರೆ ನಾವು ದೊಡ್ಡವ್ರು ಹೇಳ್ತಾರಲ್ಲ, ಕಲಿಯೋರ್ಗು ಬ್ರಹ್ಮವಿದ್ಯೆ, ಕಲಿತಾದ್ಮೇಲೆ ಕೋತಿ ವಿದ್ಯೆ ಅಂತಾರಲ್ಲ, ಆ ಥರ ಅಷ್ಟು ಈಸಿಯಾಗಿ ನಾವು ಕೆಲಸ ಅನ್ನೋದು ಮಾಡ್ಬಿಡ್ತೀವಿ. ಅದಕ್ಕೋಸ್ಕರ ಆರ್ಮಲ್ ಡೌನು 6 ಇಂಚ್ ಹಾಕೊಂಡಿದ್ದೀನಿ. ನಮಗೆ ಬ್ಲೌಸ್ ಉದ್ದ ಎಷ್ಟು ಸೊಂಟ ಉದ್ದ ಇಟ್ಕೊಂಡಿರ್ತೀವೋ ಅಲ್ಲಿವರೆಗೂ ಎಂಡ್ ಆಗುತ್ತಲ್ಲ, ಅಲ್ಲಿಗೆ ಒಂದು ಮಾರ್ಕ್ ಆಗಬೇಕು. ಈ ಸೊಂಟ ಶೇಪು ಇಲ್ಲಿಂದ ಈ ತರ ಶೇಪ್ ಬರಬೇಕು, ಇಲ್ಲಿಂದ ಈ ತರ ಶೇಪ್ ಬರಬೇಕು. ಅದಕ್ಕೋಸ್ಕರ ಈ ಶೇಪ್ ಅನ್ನೋದು ಇಂಪಾರ್ಟೆಂಟು. ಅದಕ್ಕೆ 14 ಇಟ್ಕೊಂಡಿದ್ದೀನಿ. ಆಮೇಲೆ ಸೈಡ್ ಸ್ಲಿಟ್ ಬಂದ್ಬಿಟ್ಟು ಅವಾಗ ನಾನು ಹೇಳ್ದ್ನಲ್ಲ, ಶೋಲ್ಡ್ರಿಂದ ಇಲ್ಲಿವರೆಗೂ 20 ಇಂಚಿದೆ, 20 ಇಂಚಿಗೆ ಒಂದು ಮಾರ್ಕ್ ಮಾಡ್ಕೊಂಡಿದ್ದೀನಿ. ಅದಾದ್ಮೇಲೆ ಈ ತರ ಸ್ಟ್ರೈಟ್ ಲೈನ್ ಒಂದು ಹಾಕೊಂಡಿದ್ದೀನಿ. ಅದಾದ್ಮೇಲೆ ಇಲ್ಲೊಂದು ಸ್ಟ್ರೈಟ್ ಲೈನ್ ಹಾಕೊಂಡಿದ್ದೀನಿ. ಅದಾದ್ಮೇಲೆ ಈ ಸ್ಟ್ರೈಟ್ ಲೈನ್ ಅನ್ನೋದು ಹಾಕೊಂಡಿದ್ದೀನಿ. ಇದೊಂದು ಲೈನ್ ಡಿಸ್ಟರ್ಬ್ ಮಾಡ್ತಾ ಇದೆ ನೋಡಿ, ಐರನ್ ಬಾಕ್ಸ್ ಇಟ್ಟರೆ ಅಲ್ಸೋಗ್ಬಿಡುತ್ತೆ ನೋಡಿ. ನಾವ್ ಏನೇ ಕಟ್ ಮಾಡಬೇಕು ಅಂದ್ರೆ ಈ ಮಾರ್ಕಿಂಗ್ ಅನ್ನೋದು ತುಂಬಾ ಇಂಪಾರ್ಟೆಂಟ್. ಯಾಕೆಂತಂದ್ರೆ ಇವಾಗ ಬ್ಲೌಸ್ ಕಟ್ ಮಾಡ್ಲಿ, ಡ್ರೆಸ್ ಕಟ್ ಮಾಡ್ಲಿ, ಬಾಟಮ್ ಕಟ್ ಮಾಡ್ಲಿ, ಪ್ಲಾಜೋ ಕಟ್ ಮಾಡ್ಲಿ, ಎಲ್ಲದಕ್ಕೂ ಇದು ಇಂಪಾರ್ಟೆಂಟ್. ಏನಕ್ಕೆ ಅಂತಂದ್ರೆ ನಮ್ಗೆ ಇದು ಗೊತ್ತಾಗುತ್ತೆ ಕನ್ಫರ್ಮ್ ಆಗಿ, ಓ ಇದು ಶೋಲ್ಡರ್ಗೆ, ಇದು ಆರ್ಮೋಲ್ಗೆ, ಇದು ವೇಸ್ಟ್ಗೆ, ಇದು ಹಿಪ್ಪು ಸ್ಲಿಟ್ ಓಪನ್ ಆಗಕ್ಕೆ ಜಾಗ, ಇದು ಎಂಡಿಂಗ್ ಜಾಗ ಅಂತ ಹೇಳ್ಬಿಟ್ಟು ನಮಗೆ ಪರ್ಫೆಕ್ಟ್ ಆಗಿ ಗೊತ್ತಾಗ್ಬೇಕು. ಅದರಿಂದ ನಾವು ಸ್ಟೆಪ್ ಬೈ ಸ್ಟೆಪ್ ಕಟ್ ಮಾಡೋದು ಏನಾಗುತ್ತೆ ಅಂದ್ರೆ ನೀಟಾಗಿ ನಮಗೆ ಕ್ಯಾಲ್ಕುಲೇಟ್ ಮಾಡಿ ಕಟಿಂಗ್ ಮಾಡೋಕ್ಕೆ ತುಂಬಾ ಅನುಕೂಲ ಆಗುತ್ತೆ. ಆಮೇಲೆ ಒಂದೊಂದಾಗಿ ನೋಡಿ, ಇಷ್ಟು ಲೈನ್ ಹಾಕಿದೀನಿ. ಇವಾಗ ನನಗೆ ಕ್ಲಾರಿಟಿ ಬರ್ತದೆ, ಆರ್ಮೋಲ್ದು, ವೇಸ್ಟ್, ಹಿಪ್ಪುದು ಅಂತ, ಲೆಂತು ಇಲ್ಲಿ ಶೋಲ್ಡರ್ ಹಾಕ್ಬೇಕು ಅಂತ. ಇವಾಗ ಕೆಳಗಡೆಯಿಂದ ಬರೋಣ. ಹಿಪ್ಪು ಬಂದ್ಬಿಟ್ಟು 33 ಇಂಚ್ ಇದೆ. ಕೆಳಗಡೆ ಸ್ಲಿಟ್ಟು ಸೈಡಲ್ಲಿ ಸ್ವಲ್ಪ ನೀಟಾಗಿ ಕವರ್ ಆಗಬೇಕು ತೈಸ್ ಎಲ್ಲ. ಅದರಿಂದ ಏನ್ ಮಾಡ್ತೀನಿ, ಇದು 3ಕ್ಕೆ 3 ಆ್ಯಡ್ ಮಾಡ್ಕೊಂಡು, 3 ಇಲ್ಲ 4 ಆ್ಯಡ್ ಮಾಡ್ಕೋಬೋದು. ಅವಾಗ ಎಷ್ಟಾಗುತ್ತೆ ನೋಡಿ, 33 ಇಲ್ಲಿದೆ, 1 2 3 4 ಇಂಚು ಮಾಡ್ಕೋಬೋದು. ಯಾಕಂದ್ರೆ ಸೈಡಲ್ಲಿ ತೈಸ್ ಎಲ್ಲ ನೀಟಾಗಿ ಕವರ್ ಆಗುತ್ತೆ. ಅದಕ್ಕೋಸ್ಕರ ಕೆಳಗಡೆ ಪ್ಲೇಯರ್ ಅನ್ನೋದು ನಮಗೆ ಸ್ವಲ್ಪನೇ ಜಾಸ್ತಿನೇ ಇಟ್ಕೋಬೇಕಾಗುತ್ತೆ, ನೀಟಾಗಿ ಕವರ್ ಆಗಲಿ ಅಂತ ಹಾಕೊಂಡಾಗ. ನೋಡಿ 9.5 ಬರುತ್ತೆ, 9.25 ಬರುತ್ತೆ. ನೀವು 9.5ನೇ ಇಟ್ಕೋಬೋದು, 10 ಇಟ್ಕೋಬೋದು. ಏನಕ್ಕೆ ಅಂದ್ರೆ ಸೈಡಲ್ಲಿ ಸ್ವಲ್ಪ ನಡಿಬೇಕಾದ್ರೆಲ್ಲ ಜಾಸ್ತಿ ಓಪನ್ ಆಗದಿರ ತೈಸ್ ಎಲ್ಲ ನೀಟಾಗಿ ಕವರ್ ಆಗಲಿ ಅನ್ನೋ ಉದ್ದೇಶದಿಂದ ಸ್ವಲ್ಪ ಜಾಸ್ತಿನೇ ಇಟ್ಕೊಂಡಿದ್ದೀನಿ. ಅದಾದ್ಮೇಲೆ ಹಿಪ್ ಪೋರ್ಷನ್ ಬಂದಾಗ ಜಾಸ್ತಿ ಲೂಸ್ ಕೊಡಬಾರ್ದು, ಫಿಟ್ಟಿಂಗ್ ಅನ್ನೋದು ಕೊಡಬೇಕು. 36 ಇಂಚ್, 36ಕ್ಕೆ 3 ಇಂಚ್ ಸೇರಿಸ್ಕೊಂಡ್ರೆ 33ಕ್ಕೆ 33 ಹಿಪ್ ಮೆಜರ್ಮೆಂಟ್ ಇರೋದು, 1 2 3 ಇಂಚ್ 36 ಇಂಚ್ ಬರುತ್ತೆ. 36ರಲ್ಲಿ 4 ಭಾಗ ಡಿವೈಡ್ ಮಾಡಿದ್ರೆ ನಮಗೆ ಬರೋವಂಥದ್ದು 9 ಇಂಚ್ ಬರುತ್ತೆ. ಎಷ್ಟು? 9 ಇಂಚ್ ಅನ್ನೋದು ಬರುತ್ತೆ. ಆ 9 ಇಂಚು ಇಲ್ಲಿ ಮಾರ್ಕ್ ಮಾಡ್ಕೊಳ್ಳಿ. ಇಲ್ಲಿ ಬಂದ್ಬಿಟ್ಟು ನಮ್ಗೆ ಎಷ್ಟಿರೋದು, ಸೊಂಟ 28 ಇದೆ, ಅಂದ್ರೆ 28 ಇದೆ. ಇಲ್ಲಿ 33 ಬರುತ್ತೆ, ಪ್ಲಸ್ 3 ಸೇರಿಸ್ಕೊಂಡಿದ್ದೀವಿ. ಇಲ್ಲಿ 28 ಇಂಚ್ ಇದೆ.
ಇದಕ್ಕೆ 2 ಇಂಚ್ ಸೇರಿಸ್ಕೊಳ್ಳಿ. 2 ಜಾಸ್ತಿ ಶೇಪ್ ಬಂದ್ರೆ 3 ಇಂಚು ಸೇರಿಸ್ಕೋಬೋದು. ನಾನು 2 ಇಂಚ್ ಸೇರಿಸ್ಕೊಂತೀನಿ. 30 ಇಂಚ್ ಬರುತ್ತೆ ನೋಡಿ ಈ ತರ. ಅದಾದ್ಮೇಲೆ ಮೇಲ್ಗಡೆ ಎಷ್ಟಿದೆ, 33 ಇದೆ. ಇಲ್ಲೂ ಅಷ್ಟೇ ಸೇಮ್ 3 ಇಂಚ್ ಸೇರಿಸ್ಕೊಳ್ಳಿ, 36 ಬರುತ್ತೆ. ಅಂದ್ರೆ 4 ಭಾಗ ಮಾಡಿದ್ರೆ 9 ಬರುತ್ತೆ. 9 ಇಂಚ್ ಅನ್ನೋದು ಮಾರ್ಕ್ ಮಾಡ್ಕೊಂಡಿದ್ದೀನಿ. ಅದಾದ್ಮೇಲೆ ಬ್ಯಾಕ್ ಡೀಪ್ ಇರೋದ್ರಿಂದ ಶೋಲ್ಡರ್ ಬಂದ್ಬಿಟ್ಟು ನಾವು 12 ಇಂಚ್ ಅನ್ನೋದು ಇಟ್ಕೊಳ್ಳೋಣ. 12ರಲ್ಲಿ 2 ಭಾಗ ಮಾಡಿದೀವಿ ಅಂತಂದ್ರೆ 6 ಇಂಚ್ ಬರುತ್ತೆ. ಇದನ್ನ 6 ಇಟ್ಕೊಂಡಿದ್ದೀನಿ. ಅದೇ ರೀತಿ ಈ ಬ್ರಾಡ್ ನೆಕ್ ಬ್ರಾಡ್ ಎಷ್ಟು ಬರಬೇಕು ಅಂತ ನಾವು ನೋಡೋದಾದ್ರೆ ನೋಡಿ, ಅವ್ರದ್ದು ಟಾಪ್ ಇಲ್ಲಿದೆ. ಈ ತರ ಓಪನ್ ಮಾಡ್ಕೊಂಡು ಈ ತರ ರೌಂಡ್ ನೆಕ್ ಇದೆ. ಇದು ಎಷ್ಟು ಬರುತ್ತೆ ಅಂತ ನೋಡ್ಕೊಳ್ಳಿ. ಇದು 6.25 ಬರ್ತಾ ಇದೆ. ಅಂದ್ರೆ ನಾವು ಇಲ್ಲಿ 3 ಇಟ್ಕೋಬೇಕಾಗುತ್ತೆ. 3ಗೆ 1 ಪಾಯಿಂಟ್ ಕಮ್ಮಿ ಅನ್ನೋದು ಇಟ್ಕೋಬೇಕಾಗುತ್ತೆ. ಇಲ್ಲಿಗೊಂದು ಮಿಕ್ಕಿದ್ದೆಲ್ಲ ನಮ್ಗೆ ಶೋಲ್ಡರ್ ಬರುತ್ತೆ. ಶೋಲ್ಡರ್ ಎಷ್ಟು ಬರ್ಬೋದು ಅಂದ್ರೆ 2.5 ಬರುತ್ತೆ. ಡ್ರೆಸ್ಗೆ 2.5 ಅಂದ್ರೆ ಸ್ವಲ್ಪ ಬ್ರಾಡಾಗಿ ನೀಟಾಗಿ ಕೂತ್ಕೊಂತದೆ. Okay, no problem. ಇವಾಗ ಮಾರ್ಕಿಂಗ್ ಅನ್ನು ಆಯ್ತು. ಇವಾಗ ನೋಡಿ, ಯಾವಾಗ ತೋರಿಸ್ಕೊಟ್ಟಲ್ಲ ಈ ಬೆಂಡ್ ಸ್ಕೇಲ್ ಎಲ್ಲಿ ಯೂಸ್ ಮಾಡಬೇಕು ಅಂತ ಇವಾಗ ತೋರಿಸ್ಕೊಡ್ತೀನಿ ನೋಡಿ. 12 ಇಂಚ್ಗೆ ಇಲ್ಲಿ ಇಟ್ಕೊಂಡ್ರೆ 6 ಇಂಚ್ಗೆ ಇಲ್ಲಿ ಇಟ್ಕೊಂಡು 6 ಇಂಚ್ಗೆ ಸ್ಟ್ರೈಟ್ ಆಗಿ ಇಲ್ಲೊಂದು ಲೈನ್ ಹಾಕೊಂಡಿದ್ದೀನಿ. ಮತ್ತೆ ಇಲ್ಲಿಂದ ಇಲ್ಲಿ, ಇಲ್ಲಿಂದ ಇಲ್ಲಿಗೆ ನಾವು ಸ್ಟ್ರೈಟ್ ಆಗಿ ಹಾಕೊಂಡ್ರೆ ಈ ತರ ಇಲ್ಲಿ ಟೈಟ್ ಆಗ್ಬಿಡುತ್ತೆ. ಚೆಸ್ಟ್ ಪೋರ್ಷನ್ ಇಲ್ಲೇ ಬರುತ್ತಲ್ಲ, ಅದಕ್ಕೆ ಈ ಪೋರ್ಷನ್ ಅಲ್ಲಿ ಟೈಟ್ ಬರುತ್ತೆ. ಅದಕ್ಕೆ ಏನ್ ಮಾಡ್ಬೇಕಂತಂದ್ರೆ ನೋಡಿ, ಬೆಂಡ್ ಸ್ಕೇಲು ಆಚೆ ಈ ಕಡೆ ಮಾರ್ಜಿನ್ ಬರುತ್ತಲ್ಲ, ಡ್ರೆಸ್ ಕಡೆ ಬರಬಾರ್ದು, ಆಚೆ ಬರೋ ತರ ನೋಡಿ ಈ ತರ ಶೇಪ್ ಅನ್ನೋದು ಇಟ್ಕೊಂಡು ಈ ತರ ಕಟ್ ಮಾಡ್ಕೋಬೇಕು. ನೋಡಿ, ಈ ಶೇಪ್ ಅನ್ನೋದು ಸ್ವಲ್ಪ ಆಚೆ ಬಂದಾಗ ಚೆಸ್ಟ್ ಪೋರ್ಷನ್ಗೆ ಸ್ವಲ್ಪ ಫ್ರೀ ಆಗುತ್ತೆ. ಅದಕ್ಕೋಸ್ಕರ ಬೆಂಡ್ ಸ್ಕೇಲ್ ಯೂಸ್ ಮಾಡ್ತೀವಿ. ಇಲ್ಲೂ ಅಷ್ಟೇ, ಇಲ್ಲಿ ಈ ಹಿಪ್ ಪೋರ್ಷನ್ ಇರೋದ್ರಿಂದ ಸ್ವಲ್ಪ ಲೂಸ್ ಬರಬೇಕು. ಅದಕ್ಕೋಸ್ಕರ ಏನ್ ಮಾಡ್ತೀವಿ, ಇಲ್ಲಿ ಇದನ್ನ ಯೂಸ್ ಮಾಡ್ಕೊಂತೀವಿ ಈ ತರ. ಅದಾದ್ಮೇಲೆ ಈ ಕಡೆ ಸ್ಟ್ರೈಟ್ ಲೈನ್ ಈ ಕಡೆ ಇದೆಯಲ್ಲ, ಇದನ್ನ ಈ ತರ ಇಟ್ಕೊಂಡು ಸ್ಟ್ರೈಟ್ ಆಗಿ ಒಂದು ಲೈನ್ ಹಾಕೊಂತೀವಿ. ಅದಾದ್ಮೇಲೆ ಮಾರ್ಜಿನ್ ಇಷ್ಟೇ ಕಟ್ ಮಾಡ್ಬೇಕು ಅಂತ ನಮ್ಗೆ ಗೊತ್ತಾಗಲ್ವಲ್ಲ, ಅದಕ್ಕೋಸ್ಕರ ಒಂದ್ ಲೈನ್ ಅನ್ನೋದು ಈ ತರ ಹಾಕೊಂಡಿದ್ದೀನಿ. ಅದಾದ್ಮೇಲೆ ಇಲ್ಲಿ ಬಂದಾಗ ನಾವೇನ್ ಮಾಡ್ತೀವಿ, ಈ ತರ ಕಟ್ ಮಾಡ್ಕೊಂಡು ನೋಡಿ ಇಷ್ಟು ಮಾರ್ಜಿನ್ ಅನ್ನೋದು ಬಿಡಬೇಕು. ಏನಕ್ಕೆ ಅಂತಂದ್ರೆ 1.5 ಇಂಚ್ ಇದು 1.5 ಇಂಚು ಸ್ವಲ್ಪ ಲೂಸು ಟೈಟ್ಗೆ, ಸ್ವಲ್ಪ ದಪ್ಪ ಆದ್ರೆ ಡ್ರೆಸ್ ವೇಸ್ಟ್ ಆಗೋದು ಬೇಡ, ಲೂಸ್ ಮಾಡ್ಕೋಬೇಕು ಅನ್ನೋದಕ್ಕೆ ಉದ್ದೇಶಕ್ಕೋಸ್ಕರ ನಾವು 1.5 ಇಂಚ್ ಅನ್ನೋದು ಬಿಟ್ಕೊಂತೀವಿ. ಅದನ್ನ ಇದು ಆರ್ಮೋಲು ನೋಡಿ ಈ ತರ ಸ್ಕೇಲ್ ಇಟ್ಕೊಂಡು, ಇದು ಆರ್ಮೋಲ್ ಸ್ಕೇಲು. ಈ ಸ್ಕೇಲ್ ಬಗ್ಗೆ ಇದು ಬಂದ್ಬಿಟ್ಟು ಸ್ಲೀವ್ಸ್ ಕಟ್ ಮಾಡಕ್ಕೆ ಅನುಕೂಲ ಆಗುತ್ತೆ, ಆರ್ಮೋಲ್ ಶೇಪ್ ಹಾಕೋಕ್ಕೂ ಅನುಕೂಲ ಆಗುತ್ತೆ. ಇದು ಪ್ರೈಸ್ ಬಂದ್ಬಿಟ್ಟು 50 ರೂಪಾಯಿ ಇರುತ್ತೆ. ಮೆಟೀರಿಯಲ್ ಶಾಪಲ್ಲಿ ಸಿಗುತ್ತೆ, ತಗೋಬಹುದು. ಮತ್ತೆ ಇವಾಗ ಆರ್ಮೋಲ್ನ ಚೆಕ್ ಮಾಡ್ಕೊಳ್ಳೋಣ. ಅಂದ್ರೆ ಕಂಕುಲ್ ಅಂತೀವಲ್ಲ, ಅದನ್ನ ಚೆಕ್ ಮಾಡ್ಕೊಂಡಾಗ ಎಷ್ಟಿದೆ ನೋಡಿ, ಇಲ್ಲಿ 17 ಇಂಚ್ ಇದೆ ಆರ್ಮೋಲ್, ಅವಾಗ ಹೇಳ್ದ್ನಲ್ಲ. ಇಲ್ಲಿ ಎಷ್ಟು ಬರ್ತಾ ಇದೆ ನೋಡಿ, ಕರೆಕ್ಟಾಗಿ 8.5 ಬರ್ತಾ ಇದೆ. 8.5 ಅಂದ್ರೆ ಅದರಲ್ಲಿ ಡಬಲ್ ಪ್ಲಸ್ 2 ಮಾಡಿದಾಗ 17 ಇಂಚ್ ಅನ್ನೋದು ನಮ್ಗೆ ಕರೆಕ್ಟಾಗಿ ಬರ್ತಾ ಇದೆ. ಎಕ್ಸ್ಪೀರಿಯನ್ಸ್ ಇಂದ ಬರ್ತಾ ಇರುತ್ತೆ. ಅವಾಗ ಹೇಳ್ದಲ್ಲ, ಕಲಿಯೋವರೆಗೂ ಬ್ರಹ್ಮವಿದ್ಯೆ, ಕಲ್ತಾದ್ಮೇಲೆ ಕೋತಿ ವಿದ್ಯೆ ಅಂತ. ಆ ತರ ಕಟ್ ಮಾಡ್ತಾ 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 ನಮ್ಗೆ ಇಷ್ಟಿಷ್ಟೇ ಮಾರ್ಕ್ಗಳಂತ ಟಕ್ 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 ಅಂತ 5 ನಿಮಿಷದಲ್ಲಿ ಹಾಕ್ಬಿಡ್ಬೋದು. ನಿಮ್ಗೆ ಎಕ್ಸ್ಪ್ಲೈನ್ ಮಾಡ್ಬೇಕು ನೀಟಾಗಿ ಅನ್ನೋ ಉದ್ದೇಶದಿಂದ ನಾನು ಇಷ್ಟೆಲ್ಲ ನಿಮ್ಗೆ ಎಕ್ಸ್ಪ್ಲೈನ್ ಮಾಡ್ತಾ ಇದ್ದೀನಿ. ಇದ್ರ ಮೇಲೆ ಇವಾಗ ವೀಲ್ ಮಾರ್ಕ್ ಹಾಕೊಂಡು ಇನ್ನೊಂದ್ಸರಿ ಇದನ್ನ ಶೇಪ್ ಆಗಿ ಮಾರ್ಕ್ ಮಾಡ್ಕೋಬೇಕಾಗುತ್ತೆ ನೋಡಿ. ಯಾಕಂದ್ರೆ ಸ್ಕೇಲ್ಗಳಲ್ಲಿ ಅಷ್ಟೊಂದು ಪರ್ಫೆಕ್ಟ್ ಆಗಿ ಬರಲ್ಲ, ನಾವು ಅದನ್ನ ಕೈಯಲ್ಲಿ ಒಂದ್ ಸ್ವಲ್ಪ ಚೇಂಜಸ್ ಮಾಡ್ಕೋಬೇಕಾಗುತ್ತೆ ನೋಡಿ. ಒಂದು ಚೂರೇನೆ ಸ್ವಲ್ಪ ಇಟ್ಕೊಂಡಂಗೆ ಆಗ್ತಾ ಇರುತ್ತೆ ಅಂತ ತುಂಬಾ ಜನ ಹೇಳ್ತಾರೆ, ಅದು ಒಂದ್ ಚೂರಿಂದನೇ ಬರುತ್ತೆ. ಅದಕ್ಕೋಸ್ಕರ ಯಾವ್ದನ್ನು ಮಿಸ್ ಮಾಡ್ಕೊಂಡಿರ ಪರ್ಫೆಕ್ಟ್ ಆಗಿ ಕಟ್ ಮಾಡ್ಕೋಬೇಕಾಗುತ್ತೆ ನೋಡಿ. ಈ ತರ ವೀಲ್ ಮಾರ್ಕ್ ಅನ್ನೋದು ಹಾಕೊಂಡಿದ್ದೀನಿ. ಅದಾದ್ಮೇಲೆ ಇದ್ರಲ್ಲೇ ನೀವು ಅನ್ಕೋಬಹುದು, ಸರ್ ಇದು ಡೀಪ್ ನೆಕ್ ಬಂದಿದೆ ಅದಕ್ಕೆ 12, ಅದರಲ್ಲಿ ಎರಡು ಭಾಗ ಮಾಡಿದೆ 6 ಇಂಚ್ ಇಟ್ಕೊಂಡಿದೀವಿ ಅಂತ ಹೇಳ್ತಾರೆ. ಇದರಲ್ಲೇ ಇನ್ ಸ್ವಲ್ಪ ಡೀಪ್ ಮೇಲ್ ಬಂದಾಗ ಏನ್ ಮಾಡ್ಬೇಕು ಅಂತಂದ್ರೆ, ಇವಾಗ ನೋಡಿ ಸಪೋಸ್ ಕ್ಲೋಸ್ ನೆಕ್ ಬಂದ್ರೆ 13 ಅಂದ್ರೆ 6.5 ಇಟ್ಕೊಂತೀವಿ ಈ ತರ. ಇಲ್ಲ ಬೋಟ್ ನೆಕ್ಕು ಈ ತರ ಕ್ಲೋಸ್ ನೆಕ್ಕು ಬಂದಾಗ ಏನ್ ಮಾಡ್ತೀವಿ ಅಂತಂದ್ರೆ, ಅವ್ರದ್ದು ಫುಲ್ ಶೋಲ್ಡರ್ ಎಷ್ಟಿರುತ್ತೆ, 14.5 ಇರುತ್ತೆ. 14.5 ಅಂತಂದ್ರೆ ಡಿವೈಡೆಡ್ ಬೈ 2 ಮಾಡಿದಾಗ 7.25 ಬರುತ್ತೆ. ಅದನ್ನ ಇಲ್ಲಿ ಮಾರ್ಕ್ ಮಾಡ್ಕೊಂತೀವಿ. ನೆಕ್ ಬ್ರಾಡ್ ಎಷ್ಟು ಬೇಕು ಅಂದ್ರೆ ಕ್ಲೋಸ್ ನೆಕ್ ಮಿನಿಮಮ್ 7 ಇಂಚ್ ಬೇಕಾಗುತ್ತೆ. 3.5 4 ಇಂಚು ಬ್ರಾಡ್ ತಗೊಂತೀವಿ. ಅದಾದ್ಮೇಲೆ ಮಿಕ್ಕಿದೆಲ್ಲ ಶೋಲ್ಡರ್ ಬರುತ್ತೆ. ಅವಾಗ ಈ ಲೈನ್ ಅನ್ನೋದು ಸ್ವಲ್ಪ ಇಲ್ಲಿಗೆ ಬರುತ್ತೆ. ಇಲ್ಲಿಗೆ ಹೆಂಗ್ ಬರುತ್ತೆ ಅಂತ ಕೇಳ್ಬೋದು ನೀವು. ಇಲ್ಲಿ ಎಷ್ಟು ಜಾಸ್ತಿ ತಗೊಂತೀವೋ ಇದನ್ನ ಸ್ವಲ್ಪ ಅಷ್ಟು ಡೌನ್ ತಗೊಂಡು ಕಟ್ ಮಾಡಬಾರ್ದು. ಈ ತರ ಮಾರ್ಕ್ ಮಾಡ್ಕೋಬೇಕು. ಮಾರ್ಕ್ ಮಾಡ್ಕೊಂಡು ಈ ತರ ಟೇಪ್ ಹಾಕಿ ಚೆಕ್ ಮಾಡ್ಕೊಂಡಾಗ ಮೇಲ್ ಮಾಡ್ಬೇಕಾ ಕೆಳಗಡೆ ಮಾಡ್ಬೇಕಾ ಅನ್ನೋದು ನಮ್ಗೆ ಅರ್ಥ ಆಗುತ್ತೆ. ಆದ್ರಿಂದ ನಾವು ನೋಡ್ಕೊಂಡು ಅದಾದ್ಮೇಲೆ ಕರೆಕ್ಟಾಗಿ ಬಂದ್ ಎಲ್ಲಿವರೆಗೂ ಯಾವ ಲೈನ್ಗೆ ಕರೆಕ್ಟಾಗಿ ಬರುತ್ತೆ ಅಂತ ನೋಡ್ಕೊಂಡು ಅದಾದ್ಮೇಲೆ ಕಟಿಂಗ್ ಅನ್ನೋದು ಮಾಡ್ಕೋಬೇಕಾಗುತ್ತೆ. ಇದಿಷ್ಟು ಪರ್ಫೆಕ್ಟ್ ಆಗಿ ನೋಡ್ಕೊಂಡು ಕಟಿಂಗ್ ಮಾಡಿದ್ರೆ ತುಂಬಾ ಈಸಿಯಾಗಿ ಕಟಿಂಗ್ ಅನ್ನೋದು ಕಲಿಬೇಕು. ಅಂದ್ರೆ ಮೆಜರ್ಮೆಂಟ್ ನೋಡ್ಕೊಂಡು ಇಲ್ಲಿ 3 ಇಂಚು, ಇಲ್ಲಿ 3 ಇಂಚು, ಇಲ್ಲಿ 2 ಇಂಚು ಲೂಸ್ ಅನ್ನೋದು ಕೊಡಬೇಕು ಡ್ರೆಸ್ಗೆ. ಮತ್ತೆ ಶೋಲ್ಡ್ರು ಡೀಪ್ ನೆಕ್ ಇದ್ರೆ 3 ಇಂಚು ಮೈನಸ್ ಮಾಡಿ, 5-6 ಇಂಚು ಮಾಡಿದಾಗ 2 ಇಂಚು ಮೈನಸ್ ಮಾಡಿ. ಇಲ್ಲ ಫುಲ್ಲು ಕ್ಲೋಸ್ ನೆಕ್ ಬಂತು ಅಂದರೆ ಅವರು ಫುಲ್ ಶೋಲ್ಡರ್ ಎಷ್ಟಿರುತ್ತೋ ಅದರಲ್ಲಿ ಡಿವೈಡೆಡ್ ಬೈ 2 ಮಾಡಿಕೊಂಡು ಫುಲ್ ಶೋಲ್ಡರನ್ನು ಇಡಬೇಕಾಗುತ್ತೆ. ಅವಾಗ ಅಂದಾಜಾಗಿ 7 ಇಂಚು ಆರ್ಮಲ್ ಡೌನ್ ಮಾಡಿಕೊಂಡು ಮಾರ್ಕ್ ಮಾಡ್ಕೊಂಡು ಚೆಕ್ ಮಾಡ್ಕೊಂಡು ಕಟ್ ಮಾಡ್ಕೊಳ್ಳಿ. ಇವಾಗ ಕಟಿಂಗ್ ಮಾಡೋಣ ಬನ್ನಿ. ನೋಡಿ, ಕತ್ರಿ ಎತ್ಕೊಳ್ಳಿ. ನಿಮ್ಮ ಕೈಗೆ ಯಾವುದು ಕರೆಕ್ಟಾಗಿ ಅನ್ಸುತ್ತೋ ಆ ಥರ ಕತ್ರಿ ಸೈಜ್ ಇಟ್ಕೊಂಡು ಮೊದಲನೇದಾಗಿ ಇಲ್ಲಿ ಲೈನ್ ಹಾಕಿದ್ವಲ್ಲ, ಈ ಲೈನ್ ಮೇಲೆನೆ ಕಟ್ ಮಾಡ್ಕೊಳ್ಳಿ.
ಅದಾದ್ಮೇಲೆ ಇನ್ನೊಂದು ಲೈನ್ ಹಾಕಿದೀವಲ್ಲ, ಆ ಲೈನ್ ಮೇಲೆ ಕಟ್ ಮಾಡ್ಕೊಳ್ಳಿ. ಇದು ಫೋಲ್ಡಿಂಗ್ಗೆ 1 ಇಂಚ್ ಅನ್ನೋದು ಬೇಕಾಗುತ್ತೆ. ನೋಡಿ, ಕೈ ಅನ್ನೋದು ಹಿಂಗ್ ಗ್ರಿಪ್ ಆಗಿ ಇಟ್ಕೋಬೇಕು. ಯಾಕಂದ್ರೆ ಕತ್ರಿ ಕಚ್ ಕಚ್ ಮಾಡಿದಾಗ ಕೆಳಗಡೆದು ಮೇಲ್ಗಡೆದು ಸ್ವಲ್ಪ ಸೈಡ್ಗೆ ಹೋಗೋ ಚಾನ್ಸಸ್ ಇರುತ್ತೆ. ಅದಕ್ಕೆ ಈ ಕೈ ಅನ್ನೋದು ನಮ್ಗೆ ಹೆಲ್ಪ್ ಆಗ್ಬೇಕು. ನೋಡಿ, ಇಲ್ಲಿವರೆಗೂ ಕಟ್ ಮಾಡಿದ್ವಾ, ಮತ್ತೆ ಕೈ ಎಕ್ಸ್ಚೇಂಜ್ ಆಗ್ತಾ ಇರ್ಬೇಕು. ಮಾರ್ಜಿನ್ ಅದು ಮಾರ್ಜಿನ್ ಸೈಡ್ ಮಾರ್ಜಿನ್ ಇಷ್ಟೇ ಬಿಡಬೇಕು ಅಂತ ಏನಿಲ್ಲ, ಸ್ವಲ್ಪ ಜಾಸ್ತಿನೂ ಬಿಡ್ಬೋದು. ಇಲ್ಲಿ ಜಾಸ್ತಿ ಬಿಟ್ರೆ ಏನಾಗುತ್ತೆ, ಹಾಕೊಂಡಾಗ ಸ್ವಲ್ಪ ಹಿಂಗ್ ತಿರ್ಕೊಳ್ಳೋದು, ಐರನ್ ಮಾಡಿದಾಗ ಸೈಡ್ ನೀಟಾಗಿ ಫಿನಿಶಿಂಗ್ ಬರಲ್ಲ, ಆ ಥರ ಎಲ್ಲ ತುಂಬಾ ಪ್ರಾಬ್ಲಮ್ ಬರುತ್ತೆ. ಅದಕ್ಕೋಸ್ಕರ ಇಷ್ಟು ಬಿಟ್ರೆ ಪರ್ಫೆಕ್ಟ್ ಆಗಿ ಬರುತ್ತೆ ಅನ್ನೋದು. ನಾನು ಎಲ್ಲ ಕಟಿಂಗು ಕಸ್ಟಮರ್ದೇ ಕಟ್ ಮಾಡಿ ನಿಮಗೆ ತೋರಿಸ್ಕೊಡೋಂಥದ್ದು. ನಾನು ವಿಡಿಯೋಗೋಸ್ಕರ ವ್ಯೂಸ್ಗೋಸ್ಕರ ಯಾವುದೇ ಕಟಿಂಗ್ ಮಾಡಿ ನಿಮಗೆ ತೋರಿಸ್ಕೊಡೋಂಥದ್ದು ಏನಿಲ್ಲ. ಇವಾಗ ನೀವು ಬಂದಿದೆ ಅಂತಂದ್ರೆ ನೀವು ಬಟ್ಟೆ ಕೊಟ್ರೆ ನಿಮ್ದು ಬಟ್ಟೆನ ಕಟ್ ಮಾಡಿ ಎಲ್ಲರಿಗೂ ನಮ್ಮ ಸಬ್ಸ್ಕ್ರೈಬರ್ಗೆ ತೋರಿಸ್ಕೊಡೋಂಥದ್ದು. ಮತ್ತೆ ಇದನ್ನು ಅಷ್ಟೇ ಆರ್ಮೋಲ್ ತುಂಬಾ ಇಂಪಾರ್ಟೆಂಟ್ ಇದೆ. ನೋಡಿ, ನೀಟಾಗಿ ನಿಧಾನಕ್ಕೆ ನಾವು ಶೇಪ್ ಆಗಿ ಕಟ್ ಮಾಡ್ಕೋಬೇಕಾಗುತ್ತೆ. ನೋಡಿ ಈ ತರ. ಮತ್ತೆ ಇದನ್ನ ಸೈಡ್ಗೆ ಇಟ್ಬಿಟ್ಟು ನೋಡಿ ಈ ತರ ಕಟ್ ಮಾಡ್ಕೋಬೇಕಾಗುತ್ತೆ. ಇವಾಗ ಇನ್ನೂ ಒಂದ್ಸರಿ ನೀವು ನೋಡಿ ಎಷ್ಟು ನೀಟಾಗಿ ಬಂದಿದೆ, ಇನ್ನೂ ಒಂದ್ಸರಿ ಚೆಕ್ ಮಾಡ್ಕೋಬೇಕು. ನೋಡಿ ಕರೆಕ್ಟಾಗಿ ಬರ್ತಾ ಇದೆ. ಅದಾದ್ಮೇಲೆ ಬ್ಯಾಕ್ ಡೀಪ್ ಅನ್ನೋದು ಕಟ್ ಮಾಡ್ಕೋಬೇಕಾಗುತ್ತೆ. ಬ್ಯಾಕ್ ಡೀಪು 7.5 ಇಂಚ್ ಹೇಳಿದ್ದಾರೆ. 7.5 ಇಂಚಿಗೆ ಒಂದು ಲೈನ್ ಹಾಕೊಂಡಿದ್ದೀನಿ, ಈ ತರ ಒಂದು ಲೈನು. ಮತ್ತೆ ಇದು ಸ್ಟ್ರೈಟ್ ಆಗಿ ಒಂದು ಲೈನ್ ಹಾಕ್ಬಿಟ್ಟು ನಮ್ಗೆ ಯಾವ ನೆಕ್ ಶೇಪ್ ಬೇಕು ಅಂದ್ರೆ ಆ ನೆಕ್ ಶೇಪು, ರೌಂಡ್ ನೆಕ್ ಬೇಕು ಅಂದ್ರೆ ರೌಂಡ್ ನೆಕ್ಕು, ಸ್ಕ್ವೇರ್ ನೆಕ್ ಬೇಕು ಅಂದ್ರೆ ಈ ತರ, ಇಲ್ಲ ಸ್ಕ್ವೇರ್ ವಿ ಬೇಕು ಅಂದ್ರೆ ಈ ತರ. ಇನ್ನು ನಿಮ್ಗೆ ಯಾವ್ದು ಬೇಕು ಅಂದ್ರೆ ಅದನ್ನ ಕಟ್ ಮಾಡ್ಕೋಬಹುದು. ಅದೇ ರೀತಿ ಫ್ರಂಟ್ ಶೇಪು ನೋಡಿ, ಇಲ್ಲಿ ಫ್ರಂಟ್ ಶೇಪ್ ತೆಗಿಬೇಕು. ಡೀಪ್ ನೆಕ್ಗೆಲ್ಲ ಸ್ವಲ್ಪ ಕಮ್ಮಿ ಬರುತ್ತೆ. ಕ್ಲೋಸ್ ನೆಕ್ಕು ಕಾಲರ್ ನೆಕ್ಕು ಬಂದಾಗ ನಮಗೆ ಫ್ರಂಟ್ ಶೇಪ್ ಅನ್ನೋದು ಜಾಸ್ತಿ ಬರುತ್ತೆ. ಏನಕ್ಕೆ ಅಂತಂದ್ರೆ ಅದು ಸೈಡ್ಗೆ ಹೋಗಲ್ಲ, ಇದಾದ್ರೆ ಹಾಕೊಂಡಾಗ ಸ್ವಲ್ಪ ಸೈಡ್ಗೆ ಹೋಗಿ ಕೂತ್ಕೊಂತದೆ, ಅದಕ್ಕೋಸ್ಕರ ನಮ್ಗೆ ಶೇಪ್ ಅನ್ನೋದು ಕಮ್ಮಿ ಬರುತ್ತೆ. ಇದು ಫ್ರಂಟ್ ನೆಕ್ ಬಂದ್ಬಿಟ್ಟು ರೆಡಿ ಇರೋದ್ರಿಂದ ನಾವು ಜಸ್ಟ್ ಮಾರ್ಕ್ ಮಾಡಿಬಿಟ್ಟಿದ್ದೇವೆ ಅಂದ್ರೆ ಹೊಲಿಬೇಕಾದ್ರೆ ಟೈಲರ್ಗಳು ಅದ್ರ ಎಷ್ಟು ಬರುತ್ತೆ ಅದನ್ನ ನೋಡ್ಕೊಂಡು ಅದ್ರ ಮೇಲೆ ಹಿಂಗೆ ಉಲ್ಟಾ ಮೇಲೆ ಇಟ್ಕೊಂಡು ಸೀದಕ್ಕೆ ಹೊಲ್ಕೊಂತಾರೆ. ಅದರಿಂದ ನೋಡಿ ಎಷ್ಟು ಈಸಿಯಾಗಿ ಕಟ್ ಮಾಡಿದ್ವಿ. ಮತ್ತೆ ಸ್ಲೀವ್ಸ್ದು ರೆಗ್ಯುಲರ್ ಆಗಿ ನಾನು ಎಲ್ಲ ವಿಡಿಯೋದಲ್ಲಿ ಮಾಡ್ಕೊಂಡಿದ್ದೀನಿ, ಅದ್ರ ಪ್ರಕಾರ ನೀವು ಸ್ಲೀವ್ಸ್ನ ಕಟ್ ಮಾಡ್ಕೊಬೋದು. ಸುಮಾರು ಹೆಚ್ಚು ಕಮ್ಮಿ ಒಂದ್ 2-3 ವಿಡಿಯೋ ಮೇಲೆ ಮಾಡಿದ್ದೀನಿ. ಉದ್ದ ಸ್ಲೀವ್ಸ್ ಮಾಡಿದ್ದೀನಿ, ಅದರಲ್ಲಿ half sleeves, 3/4 sleeves, cap sleeves ಈ ಥರ ಎಲ್ಲ ಸುಮಾರು ವಿಡಿಯೋನ ಮಾಡಿದ್ದೀನಿ. ಅದನ್ನ ಚೆಕ್ ಮಾಡಿಕೊಂಡು ಮಾಡ್ಕೋಬೋದು. ಇಲ್ಲ ಅಂತಂದ್ರೆ ನಾನು ಒಂದ್ಸರಿ ಇನ್ನೊಂದ್ಸರಿ ಬೇಕಂದ್ರೆ ತಿಳಿಸ್ಕೊಡ್ತೀನಿ. ಆಲ್ರೆಡಿ ಮಾಡಿದ್ದೀನಿ 2-3 ವಿಡಿಯೋ, ನೋಡ್ಕೋಬೋದು. ಅದೇ ರೀತಿ ಇದು ನೋಡಿ, ಫ್ರಂಟಲ್ಲಿ ರೆಡಿ ನೆಕ್ ಇರೋದ್ರಿಂದ ಸೆಂಟ್ರ್ ಕರೆಕ್ಟಾಗಿ ಬರೋ ಥರ ಈ ಥರ ಫೋಲ್ಡ್ ಮಾಡ್ಕೊತೀನಿ.
ಇದು ಫ್ರಂಟ್ ಆಯಿತು ನೋಡಿ ಈ ಥರ. ಅದಾದಮೇಲೆ ಬ್ಯಾಕು ಇಲ್ಲಿದೆ. ಸ್ಲೀವ್ಸ್ಗೆ ಸಪ್ರೇಟಾಗಿ ಬಟ್ಟೆ ಕೊಟ್ಟಿದ್ದಾರೆ ನೋಡಿ. ಇದು ಬ್ಯಾಕು. ಫಸ್ಟು ಕೆಳಗಡೆ ಬ್ಯಾಕ್ ಇಟ್ಕೊತೀನಿ ಈ ಥರ ನೀಟಾಗಿ. ಫಸ್ಟ್ ಐರನ್ ಮಾಡ್ಕೊಂಡಿದ್ದೀನಿ. ಇನ್ನೊಂದು ಇದು ಜಾರ್ಜೆಟ್ ಬಟ್ಟೆ, ಎರಡು ಸಲ ಐರನ್ ಮಾಡಿದ್ರು ಸ್ವಲ್ಪ ಇದೇ ಥರ ಇರುತ್ತೆ. ಅದಕ್ಕೋಸ್ಕರ ಆದಷ್ಟು ಎರಡು ಸಲ ಐರನ್ ಮಾಡ್ಕೊತೀನಿ ನೋಡಿ. ಎರಡು ಒಂದೇ ಸಮ ಬರೋ ಥರ ಈ ಥರ ಇಟ್ಕೊತೀನಿ. ಮತ್ತು ಈ ಲೈನಿಂಗ್ನ ಇಟ್ಕೊತೀನಿ. ನೆಕ್ ಮೇಲೆ ಕರೆಕ್ಟಾಗಿ ಬರೋ ಥರ ಈ ಥರ ಇಟ್ಕೊಂಡು ಆಮೇಲೆ ಲೆಂತ್ ಅನ್ನೋದು ನೋಡ್ತೀನಿ. ಎಷ್ಟು 39 ಇಂಚ್ ಬರಬೇಕು. 39 ಇಂಚ್ ಇಲ್ಲಿ ಬರುತ್ತೆ, 1 ಇಂಚ್ ಫೋಲ್ಡಿಂಗ್ ಹೋಗುತ್ತೆ, ಕರೆಕ್ಟಾಗಿದೆ. ಇವಾಗ ಏನು ಮಾಡ್ತೀನಿ, ಈ ಲೆವೆಲ್ಗೆ ಇದನ್ನು ಕಟ್ ಮಾಡ್ತೀನಿ. ಮತ್ತು ಸೈಡಲ್ಲಿ ಸ್ವಲ್ಪ ಎಕ್ಸ್ಟ್ರಾ ಬಿಡ್ತೀನಿ. ಲೈನಿಂಗ್ ಅಟ್ಯಾಚ್ ಮಾಡಿಕೊಂಡು ಆಮೇಲೆ ಎಕ್ಸ್ಟ್ರಾ ಬರೋದನ್ನು ಹೊಲಿಬೇಕಾದ್ರೆ ಟೈಲರ್ಗಳು ಕಟ್ ಮಾಡ್ಕೊತಾರೆ. ಅದಕ್ಕೋಸ್ಕರ ನಾವು ಒಂದೇ ಸಮ ಕಟ್ ಮಾಡಿದೀವಿ ಅಂದರೆ ಅಟ್ಯಾಚ್ ಮಾಡಬೇಕಾದ್ರೆ ಸ್ವಲ್ಪ ಕಷ್ಟ ಆಗುತ್ತೆ. ಇದಾದರೆ ನೀಟಾಗಿ ಅಟ್ಯಾಚ್ ಮಾಡ್ಕೊಂಡ್ಬಿಟ್ಟು ಮತ್ತೆ ಸೈಡಲ್ಲಿ ಬರೋದು ಸ್ವಲ್ಪ ಕಟ್ ಮಾಡ್ಕೊಂಡ್ಬಿಡ್ತಾರೆ. ಅದರಿಂದ ಇದು ಪ್ಲಾಜೋ ಪ್ಯಾಂಟು ಆಲ್ರೆಡಿ ಕಟ್ ಮಾಡಿದ್ದೀನಿ. ಇದ್ರದ್ದು ಬೇಕಂದ್ರೆ ಇನ್ನೂ ಒಂದು ವಿಡಿಯೋ ಮಾಡ್ತೀನಿ. ಆಲ್ರೆಡಿ 2-3 ವಿಡಿಯೋ ಮಾಡಿದ್ದೀನಿ, ನಮ್ಮ ಚಾನಲಲ್ಲಿ ಚೆಕ್ ಮಾಡ್ಕೋಬೋದು. ಡೌಟ್ ಬರೋವ್ರಿಗೆ ಇನ್ನೂ ಒಂದ್ಸರಿ ಮಾಡ್ತೀನಿ. ಇವಾಗ ಸ್ಲೀವ್ಸು ನೋಡಿ, ಸ್ಲೀವ್ಸ್ ಆಲ್ರೆಡಿ ಈ ಥರ ಕೊಟ್ಟಿದ್ದಾರೆ ಬಟ್ಟೆ. ಈ ಸರಿ ಒಂದ್ಸರಿ ಐರನ್ ಅನ್ನೋದು ನೋಡಿ, ಸ್ಟೀಮ್ ಐರನ್ ಯೂಸ್ ಮಾಡಿದ್ರೆ ಒಂದೇ ಸರಿಗೆ ಯಾವ ಥರ ಬರುತ್ತೆ ನೋಡಿ. ಇಷ್ಟು ರಿಂಕಲ್ಸ್ ಇದೆಯಲ್ಲ. ನಾರ್ಮಲ್ ಐರನ್ ಬಾಕ್ಸ್ ಅಲ್ಲಿ ಫುಲ್ ಹೀಟ್ ಇಟ್ಕೊಂಡು ಇಷ್ಟೊಂದು ಐರನ್ ಮಾಡಿದೀವಿ ಅಂದ್ರೆ ಸುಟ್ಟೋಗ್ಬಿಡುತ್ತೆ ಬಟ್ಟೆ, ಅಷ್ಟು ಸ್ಮೂತ್ ಆಗಿದೆ ಇದು. ಆದ್ರೆ ಈ ಐರನ್ ಬಾಕ್ಸ್ ಅಲ್ಲಿ ನಿಮ್ದು ಇಲ್ಲೇ ಹೇರ್ ಬರುತ್ತೆ, ಹೇರ್ ಅಂದ್ರೆ ನೀರು ಬರುತ್ತೆ. ನೀರಿಂದ ಆಬೆ ಬಂದು ನೀಟಾಗಿ ರಿಂಕಲ್ಸ್ ಬಟ್ಟೆ ಇಲ್ದಿರ ಬರುತ್ತೆ ನೋಡಿ. ಈ ತರವಾಯ್ತು. ಇದನ್ನ ಡಬಲ್ ಮಾಡ್ಕೊಳ್ಳೋಣ ನೋಡಿ. ಈ ತರ ಎಲ್ಬೋ ಸ್ಲೀವ್ಸ್ ಕಸ್ಟಮರ್ ಕೊಟ್ಟಿದೆ. ಎಲ್ಬೋ ಸ್ಲೀವ್ಸ್ಗೆ ಲೈನಿಂಗ್ ಕೊಡೋದೇನು ಬೇಡ, ಯಾಕಂದ್ರೆ ದಪ್ಪ ಜಾಸ್ತಿ ಆಗ್ಬಿಡುತ್ತೆ. ಮತ್ತೆ ಇದು ಒಂದು ಫೋಲ್ಡ್ ಆಯ್ತು. ಇವಾಗ ಇದನ್ನ ಇನ್ನೊಂದು ಫೋಲ್ಡ್ ಮಾಡ್ಬೇಕು, ಯಾಕಂದ್ರೆ ಎರಡು ಸ್ಲೀವ್ಸ್ ಬೇಕಾಗಿರೋದು ನಮ್ಗೆ, ಅದಕ್ಕೋಸ್ಕರ ಇಷ್ಟಾಯ್ತು. ಅದಾದ್ಮೇಲೆ ಇಲ್ಲಿ ಆಲ್ರೆಡಿ ಫೋಲ್ಡಿಂಗ್ ಇದೆ, ಇಲ್ಲೇನು ಬೇಕಾಗಿಲ್ಲ. ಎಷ್ಟಿದೆ ಸ್ಲೀವ್ ಲೆಂತು? 10.5 ಇದೆ. ಅಂದ್ರೆ 10.5 ಕರೆಕ್ಟಾಗಿ ಇಟ್ಕೊಳ್ಳೋಣ, ಯಾಕಂದ್ರೆ ಇಲ್ಲೂ ಫೋಲ್ಡಿಂಗ್ ಕರೆಕ್ಟಾಗಿದೆ. ಮೇಲ್ಗಡೆ ಮಾತ್ರ ಮಾರ್ಜಿನ್ ಬೇಕಾಗಿದೆ, ಅದಕ್ಕೆ 10.5 ಇಟ್ಕೊಂಡಿದ್ದೀನಿ. ಆರ್ಮೋಲ್ ಡೌನ್ 3.5 ಇಟ್ಕೊಂಡಿದ್ದೀನಿ. ಆರ್ಮೋಲ್ ಡೌನು ಅಷ್ಟೇ, ಸ್ಲೀವ್ಸ್ಗೆ ಕಮ್ಮಿ ಕೊಟ್ಟಾಗ ಏನಾಗುತ್ತೆ, ಸ್ಲೀವ್ಸ್ ಅಲ್ಲಿ ರಿಂಕಲ್ಸ್ ಅನ್ನೋದು ಲೈನ್ ಲೈನ್ ತರ ರಿಂಕಲ್ಸ್ ಅನ್ನೋದು ಬರುತ್ತೆ. ಅದಕ್ಕೋಸ್ಕರ ಅದು ಬರ್ದಿರ ನಾವು ಈ ತರ ಮಾಡ್ಕೋಬೇಕಾಗುತ್ತೆ. ಮತ್ತೆ ಆರ್ಮೋಲ್ ಡೌನ್ ಒಂದು ಲೈನ್ ಅನ್ನೋದು ಹಾಕೊಂಡಿದ್ದೀನಿ. ಮತ್ತೆ ಎಲ್ಬೋ ಸ್ಲೀವ್ಸ್ ಎಡ್ಜಿಂಗ್ ಅಲ್ಲಿ ಬಂದ್ಬಿಟ್ಟು 11 ಇಂಚು ಸ್ಲೀವ್ ರೌಂಡ್ ಇದೆ. 11ರಲ್ಲಿ 2 ಭಾಗ ಮಾಡಿದ್ರೆ 5.5 ಬರುತ್ತೆ. 5.5 ಇಟ್ಕೊಂಡಿದ್ದೀನಿ. ಇಲ್ಲಿ 8.5 ಇದೆ. ನಾವು ಈ ತರ ಸ್ಲೀವ್ ಶೇಪ್ ತಗೊಂಡಾಗ ಕಾಲಿಂಚ್ ಅನ್ನೋದು ಎಕ್ಸ್ಪೆಂಡ್ ಆಗುತ್ತೆ. ಅದಕ್ಕೋಸ್ಕರ ಏನ್ ಮಾಡಬೇಕು, 8 ಕಾಲ್ ಮಾಡಬೇಕು. 8 ಕಾಲ್ ನಾವು ಮಾರ್ಕ್ ಮಾಡ್ಕೊಂಡು ಈ ಶೇಪ್ ಅನ್ನೋದು ಕಟ್ ಮಾಡಿದೀವಿ ಅಂತಂದ್ರೆ ಅದು 8.5ಗೆ ನಾವು ಅಟ್ಯಾಚ್ ಮಾಡ್ಬೇಕಾದ್ರೆ ಬರುತ್ತೆ. ಅದಕ್ಕೋಸ್ಕರ ಮತ್ತೆ ಇದು ಸೈಡ್ ಮಾರ್ಜಿನ್ಗೆ ಮತ್ತೆ ಕಟಿಂಗು ಮತ್ತೆ ಸ್ಲೀವ್ಸ್ದು ಈ ಶೇಪ್ ಯಾವ ತರ ತಗೋಬೇಕು ಅಂತ ಸಪ್ರೇಟ್ ಆಗಿ ಒಂದು ವಿಡಿಯೋನ ಮಾಡಿದ್ದೀನಿ, ಒಂದಲ್ಲ ಎರಡು ಮಾಡಿದ್ದೀನಿ. ನೀವು ಅದ್ರ ಬಗ್ಗೆ ಒಂದು ವಿಡಿಯೋ ಇದೆ, ಚೆಕ್ ಮಾಡ್ಕೊಳ್ಳಿ. ಶೇಪ್ ಯಾವ ತರ ಕಟ್ ಮಾಡ್ಕೋಬೇಕು ಅಂತ ನನಗೆ ತುಂಬಾ ಎಕ್ಸ್ಪೀರಿಯನ್ಸ್ ಇರೋದ್ರಿಂದ ನಾನು ನಾರ್ಮಲ್ ಆಗಿ ಹಂಗೆ ಕಟ್ ಮಾಡ್ಬಿಡ್ತೀನಿ. ನೋಡಿ ಎಷ್ಟು ನೀಟಾಗಿ ಶೇಪ್ ಅನ್ನೋದು ಬರುತ್ತೆ ನನ್ನ ಕೈಯಲ್ಲಿ. ಯಾಕಂದ್ರೆ 15 ವರ್ಷದಿಂದ ನಾನು ಇದೇ ಕೆಲಸ ಮಾಡ್ತಾ ಇರೋದ್ರಿಂದ ಎಕ್ಸ್ಪೀರಿಯನ್ಸ್ ಅನ್ನೋದು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ನೋಡಿ, ಅದೇ ನಾನು ಹೇಳ್ದ್ನಲ್ಲ ಆವಾಗೆ, ಕಲಿಯೋವರೆಗೂ ಬ್ರಹ್ಮವಿದ್ಯೆ, ಕಲ್ತಾದ್ಮೇಲೆ ಕೋತಿ ವಿದ್ಯೆ ಅಂತ. ಅದೇ ತರ ಆ ಶೇಪ್ ಮಾರ್ಕ್ ಮಾಡಿದ ತಕ್ಷಣ ಶೇಪ್ ಹಿಂಗೆ ನೀಟಾಗಿ ಎಷ್ಟು ನೀಟಾಗಿ ಬಂದಿದೆ ನೋಡ್ಕೋಬೋದು ನೀವು. ಶೇಪು ಅಷ್ಟೇ ನೀಟಾಗಿ ಬರುತ್ತೆ. ಅದಕ್ಕೆ ಪ್ರತಿದಿನ ಕೆಲಸ ಅನ್ನೋದು ಮಾಡ್ತಾ ಇದ್ರೆ ನಮಗೆ ತುಂಬಾ ಈಸಿ ಅನ್ನೋದು ಆಗುತ್ತೆ. ಇದು ಇವತ್ತಿನ ವಿಡಿಯೋ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅನ್ಸುತ್ತೆ, ಲೈಕ್ ಮಾಡಿ, ಶೇರ್ ಮಾಡಿ, ನಿಮ್ಮ ಮುಖಾಂತರ ಇನ್ನೊಬ್ರಿಗೂ ಹೆಲ್ಪ್ಫುಲ್ ಆಗಲಿ. ಓಕೆನಾ? ಡನ್.